ಪೂರ್ಣೇಶ್ವರಿ ಇದು. ನಾವು ಸೌತಡ್ಕ ಮತ್ತು ರಾಮ ಟೆಂಪಲ್ಲು ಎರಡನ್ನೂ ಮುಗಿಸ್ಕೊಂಡು ನಾವು ಇದಕ್ಕೆ ಸೂರ್ಯ ಭಗವಾನ್ ದೇವ್ರನ್ನ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗೋ ದಾರಿನಲ್ಲಿ ಇದು ನೋಡಿ, ಈ ದೊಡ್ಡ ಈ ರೋಡಲ್ಲಿ ದೊಡ್ಡ ದೊಡ್ಡ ಊರುಗಳೆಲ್ಲ ಸಿಗುತ್ತೆ, ಮನೆಗಳು ಸಿಗುತ್ತೆ ಜಾಸ್ತಿ. ಆ ಕಡೆ ಹೋಗಿದ್ರಲ್ಲಿ ಜಾಸ್ತಿ ಊರುಗಳೆಲ್ಲ ಸಿಕ್ಕಲ್ಲ. ಈ ರೋಡ್ ನೋಡಿ, ಇಲ್ಲಿ ಹಸ ಎಷ್ಟು ಚೆನ್ನಾಗಿದೆ ಹಸಿರು, ತುಂಬ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ, ತುಂಬಾ ಖುಷಿ ಆಗುತ್ತೆ. ಮತ್ತು ನೋಡಿ, ಇದು ದೊಡ್ಡ ದೊಡ್ಡ ಊರೆಲ್ಲ ಸಿಗುತ್ತೆ. ಇಲ್ಲಿ ಬಸ್ಗಳೆಲ್ಲ ಅಡ್ಡಾಡ್ತವೆ, ಮೂರು ನಾಲ್ಕು ಕಿಲೋಮೀಟ್ರ್ ಇರ್ಬೋದು ಅಷ್ಟೇ ಅಂತೆ. ಬಟ್ ನಮ್ಗೆ ಆ ಡ್ರೈವರ್ ಹೋಗೋವಾಗ ಸ್ಟಾರ್ಟಿಂಗಲ್ಲಿ ಬಸ್ ಇಲ್ಲ, ಗಾಡಿನಲ್ಲೇ ಹೋಗಬೇಕು ಅದು ಇದು ಅಂತ ಏನೇನೋ ಹೇಳ್ದ. ಸರಿ ಆಯಿತು ನಡಿ ಅಂತಂದು ಹೇಳ್ಬಿಟ್ಟು ಎಲ್ಲರೂ ನಾವು ಒಟ್ಟಿಗೆ ಮಾತಾಡ್ಕೊಂಡು ಹೋಗೋಣ ಇದರಲ್ಲೇ, ಮತ್ತೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನೊಂದು ಆಟೋ ಕಾಯೋದಕ್ಕೆ ಇನ್ನೊಂದು ಅರ್ಧ ಗಂಟೆ ಕಾಯಬೇಕಾಗುತ್ತೆ. ಅದಕ್ಕೆ ಇದರಲ್ಲೇ ಹೋದ್ವಿ ಎಲ್ರೂ. ಅಲ್ಲಿ ಸೂರ್ಯ ಭಗವಾನ್ ನೋಡೋದಕ್ಕೆ ಹೋಗಿದ್ದಾಗ ಬರೀ ಲಿಂಗ ಇತ್ತು. ಬಂದಮೇಲೆ ಕೇಳಿದ್ವಿ ಡ್ರೈವರ್ನ, ಬರೀ ಲಿಂಗ ಇದೆಯಲ್ವಾ ಅಂತಂದು ಕೇಳಿವಿ. ಅದು ಊರು ಜಾತ್ರೆ ಆಗುತ್ತಂತೆ. ಅಂದರೆ ಸೂರ್ಯ ಭಗವಾನ್ದು ದೇವಸ್ಥಾನ ಆ ಏರಿಯಾ ಇದೆಯಲ್ಲ ಊರು, ಅಲ್ಲಿ ಊರು ಜಾತ್ರೆ ಆಗುತ್ತಂತೆ. ಆ ಟೈಮಲ್ಲಿ ಹಿಂದೆಗಡೆ ಸೂರ್ಯದೇವ ವಿಗ್ರಹ ಇದೆಯಂತೆ, ಅದನ್ನು ಕಾಣೋ ಥರ ತೋರಿಸ್ತಾರಂತೆ. ಈ ಆವತ್ತೊಂದು ದಿವಸ ಅಂತೆ ಅಷ್ಟೇ ಅಂತ, ಆ ಜಾತ್ರೆ ಟೈಮಲ್ಲಿ ಮಾತ್ರನೇ ಅಂತೆ, ಒಂದು ದಿವಸ ಅಂತಲ್ಲ, ಜಾತ್ರೆ ಟೈಮಲ್ಲಿ ಮಾತ್ರ ಆ ದೇವ್ರು ಕಾಣುತ್ತಂತೆ. ಬಾಕಿ ದಿನಗಳಲ್ಲಿ ಬರೀ ಲಿಂಗ ಕಾಣೋ ಥರ ತೋ ಲಿಂಗ ತೋರಿಸ್ತಾರಂತೆ. ಅವರು ಕ ಇವ್ರು ಹೇಳಿದರು ಡ್ರೈವರು, ನಾವು ಕೇಳಿದ್ದಕ್ಕೆ ಹಿಂಗಂತ ಹೇಳಿದರು. ಮತ್ತು ಅಲ್ಲಿಂದ ಮತ್ತೆ ಮಣ್ಣಿಂದು ಅಲ್ಲಿ ನೋಡಿದ್ವಿ ಹೋಗಿ.
ಸೊ ಗಾಡಿಯಲ್ಲಿ ನಿಲ್ಲಿಸಿ ನಾವು ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಸಖತ್ತಾಗಿದೆ ನಾವು ಬಂದಿದ್ದ ರೋಡ್ ಮಾತ್ರ ಫುಲ್ ಗ್ರೀನ್ರಿ ಆಗಿದೆ.
ನೋಡಿ ಇಳಿದು ಇಳಿದೆಲ್ಲ ನೋಡಿ ಎಲ್ಲ ಬರ್ತಾಯಿದ್ದಾರೆ. ಎಲ್ಲ ಒಂದು ಹನ್ನೆರಡು ಜನ ಅಲ್ಲೇ ಮುಂಚೆ ಹೋಗೋ ಅಂಥವ್ರು ಜೋರಾಗಿ ಹೋಗಿದ್ದಾರೆ.
ಯಾರೆಲ್ಲ ನಮ್ಮ ಗಾಡೀಲಿ ಬಂದಿರೋರು. ಇಲ್ಲಿ ದೇವಸ್ಥಾನ ಇದೆ,
ಇದಾಗಿತ್ತು ಸೂರ್ಯ ಭಗವಾನ ದೇವಸ್ಥಾನ.
ಸೂರ್ಯದೇವ ದೇವಸ್ಥಾನ. ಸೊ ಇಲ್ಲಿ ಪೂಜಾ ಸಮಯ, ಅರ್ಚನಾದಿ, ಈ ಕಡೆ ಸೇವಾ ಕೌಂಟರು, ಪ್ರಸಾದ ವಿತರಣೆ ಎಲ್ಲ ಇದೆ. ಬೆಳಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆ ಮತ್ತು ಮಧ್ಯಾಹ್ನ ನಾಲ್ಕು ಗಂಟೆಯಿಂದ ಸಾಯಂಕಾಲ ಏಳು ಗಂಟೆವರೆಗೂ ಇರುತ್ತೆ ದರ್ಶನ. ಪೂಜೆ ಮಾತ್ರ ಬೆಳಗ್ಗೆ ಎಂಟು ಗಂಟೆ, ಒಂದು ಗಂಟೆ, ಏಳು ಗಂಟೆಗೆ. ಮಣ್ಣಿನ ಹರಕೆ ಸೇವೆ ನಡೆಯುವ ಸಮಯ ಬೆಳಗ್ಗೆ ಎಂಟು ಕಾಲಿಂದ ಮಧ್ಯಾಹ್ನ ಎರಡು ಗಂಟೆ, ಸಂಜೆ ನಾಲ್ಕು ಗಂಟೆಯಿಂದ ಸಾಯಂಕಾಲ ಆರು ಗಂಟೆಗೆ. ಸೊ ಇದೆಲ್ಲ ಭಕ್ತಾದಿಗಳ ಗಮನಕ್ಕೆ, ಸಲ ಓದ್ಕೊಳ್ಳಿ.
ಅಲ್ಲಿ ನಾಗವನ ಅಂತ ಇದೆ, ಅಲ್ಲಿಗೆ ಮಹಿಳೆಯರಿಗೆ ಪ್ರವೇಶವಿಲ್ಲ. ಓಕೆ, ಇಲ್ಲಿಂದನೇ ಕೈ ಮುಗಿಯೋಣ. ದೇವಸ್ಥಾನದ ಒಳಗೆ ಮೊಬೈಲ್ ಫೋನ್ ಬಳಕೆ ಇಲ್ಲ. ಫೈನ್, ಬಾಯ್. ನಾವು ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ಇಲ್ಲೆಲ್ಲ ಬಾವಿ ಎಲ್ಲ ಇದೆ. ಅರ್ಚಕರ ಸ್ನಾನ ಮಾಡೋದಕ್ಕೊಂದು ಬಾವಿ, ದೇವರಿಗೆ ದೇವರ ಕೈಂಕರ್ಯಕ್ಕೆ ಒಂದು ಬಾವಿ. ಚೆನ್ನಾಗಿದೆ ಎಲ್ಲ. Happy to see, it's great to see. So ಒಳಗಡೆ
ಮಣ್ಣಿನ ಅಡಿಕೆ ಇಲ್ಲೇನಾ ಇರೋದು?
ಒಳಗಡೆ ಸೊ ಒಳಗಡೆ ದೇವಸ್ಥಾನ ಇದೆ, ಮೂರ್ತಿ ಇದೆ ಒಳಗಡೆನು. ಸದಾಶಿವ ರುದ್ರ ದೇವಾಲಯ ಇದು. ಇಲ್ಲೆಲ್ಲ ಈ ಥರ ಇದೆ ಸೈಡಲ್ಲಿ. ಇಲ್ಲಿ ಅನ್ನಛತ್ರನೂ ಇದೆ. ಇಲ್ಲೇನೋ ಮಣ್ಣಿನ ಹರಕೆ ಗೊಂಬೆಗಳಂತ ಇದೆ.
ಕಾಣಿಸಲ್ಲ ಇಲ್ಲಿ.
ಅಲ್ಲೆಲ್ಲ ಮಣ್ಣಿನ ಗೊಂಬೆಗಳಿದೆ ನೋಡಿ. ಇಲ್ಲಿ ಹರಕೆ ತಗೊಂಡು ನೋಡಿ, ಇಲ್ಲಿ ನೀರು ಫುಲ್ ಗ್ರೀನ್ ಕಲರಲ್ಲಿದೆ, ಟ್ರಾನ್ಸ್ಪರೆಂಟಾಗಿ. ದಯವಿಟ್ಟು ಕೆರೆಗೆ ಹಣವನ್ನು ಬಿಸಾಡಬೇಡಿ, ದಯಮಾಡಿ ಕಾಯಿನ್ ಎಲ್ಲ ಹಾಕಬೇಡಿ ಇದಕ್ಕೆ. ಇವಾಗ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ, ಈ ಕ್ಷೇತ್ರ ಪ್ರಸಿದ್ಧ ಆಗಿರೋದು, ನೀವೇನಾದರೂ ಹರಕೆ ತಗೊಂಡ್ರೆ, ಹರಕೆ ಹೊತ್ಕೊಂಡ್ರೆ ಮಣ್ಣಿನ ಬೊಂಬೆಗಳನ್ನು ಮಾಡಿ ಕೊಡ್ತಾರೆ ಇಲ್ಲೇನೆ. ನೀವದು ಮಣ್ಣಿನ ಏನು ಹಾಕ್ಬೋದು. ಮಣ್ಣು ಏನಾದರೂ ಹರಕೆ ತಗೊಂಡ್ರೆ ಮಣ್ಣಿನಿಂದ ತೀರಿಸ್ಕೊಳ್ಳೋದು ಅಂತ. ಸೊ ಆ ಮಣ್ಣಿನ ಬೊಂಬೆಗಳನ್ನ ಎಲ್ಲ ಹಾಕೋದು ಅಂದರೆ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆ ಕ್ಷೇತ್ರ, ಈ ದೇವರು ಪ್ರತ್ಯಕ್ಷವಾದ ಸ್ಥಳ, ಇಲ್ಲಿ ಪ್ರತ್ಯಕ್ಷವಾದ ಸ್ಥಳ ಅಂತೆ. ಇದೇ ಒರಿಜಿನಲ್ ಪ್ಲೇಸು. ಇಲ್ಲೇ ಪ್ರತ್ಯಕ್ಷ ಆಗಿರೋ ದೇವರು, ಇಲ್ಲೇ ಹರಕೆ ತೀರಿಸ್ಕೊಳ್ಳೋದು ಮಣ್ಣುಗಳನ್ನು ಹಾಕಿ.
ತೊಟ್ಟಿ ಮನೆ ಐತೆ ನೋಡಿ. ಮಣ್ಣಿನ ಹರಕೆ ಕೊಂಬೆಗಳನ್ನು ಮುಟ್ಟಬಾರದು. ಮುಟ್ಟಬಾರದು. ಆ ಕಡೆ.
ಇದಾರೆ ಅಂದರೆ
ನೋಡಿ, ಅಲ್ಲಿ ರಾಶಿ ಏನಿದೆ ಅದೆಲ್ಲ ಹರಕೆ ಮಾಡ್ಕೊಂಡಿರುವಂಥ ರಾಶಿನೇ.
ಅಲ್ಲಿ ಸೆಂಟ್ರಲ್ ದೇವರಿದೆ.
ಅದ್ರ ಸೆಂಟ್ರಲ್ ದೇವರಿದೆ. ಈ ಕಡೆ ಏನು ರಾಶಿ ಕಾಣಿಸ್ತಾ ಇದೆ ಅದ್ರ ಈಕ್ವಲ್ ಆಗಿ ಕರ್ವ್ ಆಗಿದೆ, ಅದ್ರ ಸೆಂಟ್ರಲ್ ದೇವರಿದೆ. ಸೊ ಅಷ್ಟು ರಾಶಿ ಪೂರ್ತಿ ಹರಕೆನೇ.
ಸೆಂಟ್ರಲ್ ದೇವ್ರು ಬಿಟ್ಟು ಆ ಸೈಡ್ ಈ ಸೈಡ್ ಎಲ್ಲ ಸುತ್ತ ಹಾಕಿದೆ
ಸುತ್ತ ಕರ್ವ್ ಶೇಪಲ್ಲಿ ಹರಕೆಗಳ್ದೆಲ್ಲ ಮೂರ್ತಿಗಳನ್ನ ಹಾಕಿದ್ದಾರೆ, ಮಣ್ಣಿನ ಹರಕೆದು.
ಹಾಕಿದೆ
ತುಂಬ ಚೆನ್ನಾಗಿದೆ.
ಎಲ್ಲ ಅಂದ್ರೆ ಅಂದ್ರೆ ಇದೇನಾ
ಇಲ್ಲಿ ನೋಡಿ, ಕಲ್ಲಣಬೆ ಅಂದರೆ ಇದೆ. ಎಲ್ಬೊಮ್ಮೆ
ಗೊತ್ತಿಲ್ಲ, ಅದೇನಾ ಅಂತ ಕೇಳಿದೆ.
ಅದೇನಾ ಅಂತನಾ?
ಗೊತ್ತಿಲ್ಲ, ನೀ ಕೇಳಿದ್ದೇನೆ ಯಾವ್ದೋ ಹೇಳ್ದೆ.
ನೋಡಿ, ಇಲ್ಲೊಂದು ಅಣಬೆ ಇದೆ, ಇಲ್ಲೊಂದು ಅಣಬೆ ಇದೆ. ಇದೆಲ್ಲ ಹಾನಿ ಮಾಡಲ್ಲ ನಾನು. ಮಣ್ಣು ಕಮ್ಮಂತ ಇದೆ ಮಣ್ಣು.
ನೀಲ ಹಾವು ಥರ ಇದೆ.
ಹಾಲು ಬೆಳ್ಳಗಿರುತ್ತೆ.
ಅಂದರೆ ಅಷ್ಟು ತಿಳಿಯ ಇದಾಗಿದೆ ಅಂತ.
ಓಕೆ, ಅಷ್ಟು ತಿಳಿಯಾಗಿದೆ ಅಂತ ಅರ್ಥ ನಮ್ಮ ಮಮ್ಮಿ ಭಾವಾರ್ಥ. ಅಲ್ಲಿ ಮೇಲೆ ಕೋತಿ ಇದೆ.
ಒಳಗೆ ಇಳಿಯೋದು ಹೆಂಗೆ?
ಯಾಕೆ ಮಮ್ಮಿ ಹಿಡಿತೀಯಾ?
ಜಾಸ್ತಿ ಹೇಳಿದೆ ತಾನೇ, ಜಾಸ್ತಿ ಹೇಳಿದ್ರಲ್ವ?
ಹಾಂ, ಬೇಡಪ್ಪ.
ಬೇಡ ಪುಟ್ಟ.
ಏನು ಜಾಸ್ತಿ ಹೇಳಿದ್ರು?
ಬಾ, ಇದು ಏನದು ಬ್ಯಾಗು.
ಹ್ಞೂ, ಮುನ್ನೂರು ರೂಪಾಯಿನ ಹೇಳ್ದೆಯಪ್ಪ. ಮಲ್ಲೇಶ್ವರಮಿಗೆ ಇನ್ನೂರೈವತ್ತು ರೂಪಾಯಿ ಕೊಡ್ತಾರೆ. ಹಿಂಗೆ ಹೋಗೋಣ ಬಾ ಮಮ್ಮಿ.
ನೀನು ನಾವೆಲ್ಲ ಬರಬಾರ್ದು, ನೀನು ಅಲ್ಲೇ ಹೋಗ್ತಲ್ಲ.
ಆಯಿತು ನಮ್ಮ ಪಯಣ. ಉಜ್ಜನಿ ಮಲೆ, ಓಕೆ, ಊರ ಹೆಸರು ಬರ್ತಾ ಇಲ್ಲ ಬಾಯಿಗೆ. ಸೊ ಗಣೇಶನ್ ಗಣೇಶನ ದೇವಸ್ಥಾನ, ರಾಮರ ದೇವಸ್ಥಾನ ಹಾಗೂ ಸೂರ್ಯನ ದೇವಸ್ಥಾನ, ಸದಾಶಿವರಾಯ ದೇವಸ್ಥಾನ ಎಲ್ಲ ನೋಡಿಕೊಂಡು ಮರಳಿ ಧರ್ಮಸ್ಥಳಕ್ಕೆ ಬಂದಿದ್ದೀವಿ ಊಟ ಮಾಡೋದಕ್ಕೆ.
ಧರ್ಮಸ್ಥಳ ಹನ್ನೆರಡು ಹನ್ನೊಂದುವರೆಗೆಲ್ಲ ಬಂದಿದ್ದೀವಿ.
ಈಗ ಸಮಯ ಹನ್ನೆರಡು ಗಂಟೆ ಐದು ನಿಮಿಷ.
ಹ್ಞೂ, ಈಗ ಊಟಕ್ಕೆ ಹೋಗೋಣ ಬಾ.
ಈಗ ಊಟದ ಸಮಯ. ಪಕ್ಕದಲ್ಲೆಲ್ಲ ಶಾಪಿಂಗ್ ಮಾಡ್ಬೋದು. ಎಲ್ಲ ಸಣ್ಣ ಮಕ್ಕಳಿಗೆ ಇದೆ. ಊಟಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲಿ ಅಂದರೆ ಏನಿಲ್ಲ, ದರ್ಶನಕ್ಕೆ ಎಲ್ಲ ಹೋದ್ವಿ ಅಲ್ವಾ, ಅದ್ರ ಪಕ್ಕದಲ್ಲೇ ಭೋಜನಕ್ಕೆ ದಾರಿ ಅಂತ ಇರುತ್ತೆ. ಸೊ ಫಸ್ಟ್ ದೇವಸ್ಥಾನ, ಆಮೇಲೆ ಚಪ್ಪಲಿ ಸ್ಟ್ಯಾಂಡು, ಆಮೇಲೆ ದರ್ಶನಕ್ಕೆ ಊಟದ ಕ್ಯೂ, ಆಮೇಲೆ ಏನು ದೇವಸ್ಥಾನಕ್ಕೆ ಹೋಗೋ ಕ್ಯೂ. ಎಲ್ಲ ಒಂದಾದ್ರ ಪಕ್ಕದಲ್ಲಿ ಒಂದೇ ಇದ್ದಾವೆ. ಇದು ಕ್ಯೂ ಆದರೆ ಇದು ಭೋಜನಕ್ಕೆ ದಾರಿ. ಎಲ್ಲ ಐಸ್ ಕ್ರೀಮ್ ಎಲ್ಲ ತಿನ್ಕೊಂಬರ್ತಾರೆ, ಕೋನ್ ಐಸ್ ಕ್ರೀಮ್.
ಚಪ್ಪಲಿ ಹಾಕೊಂಡು ಹೋಗಿಲ್ಲ, ಚಪ್ಪಲಿ ಹಾಕೊಂಡು
ಊಟಕ್ಕೆ ಚಪ್ಪಲಿ ಹಾಕಂಗೆ ಹೋಗಂಗಿಲ್ಲ. ಎಗೈನ್ ಪಾದರಕ್ಷೆ ಇಡುವ ಸ್ಥಳಕ್ಕೆ ಹೋಗ್ತಾ ಇದೀವಿ ನಾವು. ಪಾದರಕ್ಷೆಗಳನ್ನು ಬಿಟ್ಟು ಈಗ ನಾವು ಊಟಕ್ಕೆ ಹೋಗ್ತಾ ಇದ್ದೀವಿ. Ice cream, varieties of ice cream ಕೊಡ್ತಾರೆ. Vanilla ice cream, white ice cream, chocolate ice cream. ಊಟದ ಸಮಯ ಬೆಳಿಗ್ಗೆ ಹನ್ನೊಂದರಿಂದ ಪ್ರಾರಂಭ, ಸಂಜೆ ಏಳರಿಂದ ಪ್ರಾರಂಭ. ಓಕೆ, ಇದೇನ ತಾನೇ ಎಂಟ್ರೆನ್ಸು? ಇದೆ ಇದೆ. ಎಲ್ಲ ಊಟ ಮುಗಿಸ್ಕೊಂಬರ್ತಾವ್ರೆ. ಎರಡೆರಡು ಐಸ್ ಕ್ರೀಮ್ ಇಟ್ಕೊಂಬರ್ತಾನೆ ಹುಡುಗ. ಏನು ನಾವು ದರ್ಶನಕ್ಕೆ ಹೋಗ್ಬೇಕಾದ್ರೆ ಅದ್ರೊಳಗಡೆಯಿಂದ ಹೋದ್ವಿ. ಈಗ ಊಟಕ್ಕೆ ಇದ್ರೊಳಗಡೆಯಿಂದ ಹೋಗ್ತಿದ್ವಿ. ನೆಲ ಜಾರತ್ತಿದು. ಉಫ್ಫೋ, ಇನ್ನೂ ಎಷ್ಟು ದೂರ ಆಯ್ತಪ್ಪ. ಇಲ್ಲಿ ಒಂದು ರೂಮ್ ಇದೆ, ಇದು ಅನ್ಸುತ್ತೆ. ಫುಲ್ ಕಪ್ಪಗಾಗ್ಬಿಟ್ಟಿದೆ ಮೇಲ್ಗಡೆ ಎಲ್ಲ. ಸ್ವಲ್ಪ ಲೈನ್ ಕನ್ಫ್ಯೂಷನ್ ಆಗಿದೆ. ಓಕೆ, ಫೈನಲಿ we came. Queue ನಡೀತಾ ಇದೆ. ಆಯಿತು.
ಅಲ್ಲಿ ಅನ್ನಪೂರ್ಣ ಇದೆ.
ಅಲ್ಲಿ ಅನ್ನಪೂರ್ಣ ದೇವಿ ಇದೆ.
ಅಂತ ಹೇಳ್ತಾ ಇದ್ದೆ ಅಲ್ಲೇ.
ನಮ್ಮ ಊಟ ಆಯಿತು. ಇಲ್ಲಿ ಸೆಲ್ಫ್ ಸರ್ವಿಸು ಇದೆ, ಪಂಕ್ತಿಲಿ ಕುತ್ಕೊಳ್ಳೋ ಊಟ ಮಾಡೋದು ಇದೆ. ನಾವು ಊಟ ಮುಗಿಸ್ಕೊಂಡು ಸ್ವಲ್ಪ ನೀರು ಕುಡಿದು again going back. I think ಇಲ್ಲಿಂದ ಅಲ್ಲಿಗೆ ಹೋಗೋಷ್ಟೊತ್ತಿಗೆ ತಿಂದಿರೋದೆಲ್ಲ ಕರ್ಗೋಗುತ್ತೆ ಅನಿಸುತ್ತೆ. ಓ ಗಾಡ್, ಇಲ್ಲೇನೋ ಕಾಮಗಾರಿ ನಡೀತಾ ಇದೆ. ಈ ಕಡೆ ಈ ಕಡೆ ಎಲ್ಲ ನಡೀತಾ ಇದೆ ಕಾಮಗಾರಿ. ಈಗ ಸಮಯ ಎರಡು ಕಾಲು. ಸೊ ಈಗ ನಾವು ಧರ್ಮಸ್ಥಳ ಬಿಟ್ಬಿಟ್ಟು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಗೆ ಹೋಗ್ತಾ ಇದ್ದೀವಿ.
ಬೆಂಗಳೂರಿಗೆ ಬಸ್ ಇತ್ತಲ್ಲ, ಅಲ್ಲಿಂದ ಅಲ್ಲ ಐತಿ. ಸಿಗ್ಲಿಲ್ಲ ಅಂದ್ರೆ ಮತ್ತೆ ಬರ್ಬೇಕು ಧರ್ಮಸ್ಥಳಕ್ಕೆ.
ಮಮ್ಮಿ, ನನಗೆ ಇಲ್ಲೆಲ್ಲ ಕೆಂಪುದಾಗಿದೆ.
ಹೌದಾ?
ಓಕೆ, ಸೊ ಬನ್ನಿ, ಯಾವ ಥರ ಇರುತ್ತೆ ಅಂತ ಎಕ್ಸ್ಪ್ಲೋರ್ ಮಾಡೋಣ ಕುಕ್ಕೆ ಸುಬ್ರಹ್ಮಣ್ಯ. ನೋಡು ಛೀ, ನೋಡಿ, ನಾವು ಗಣೇಶನ ದೇವಸ್ಥಾನಕ್ಕೆ ಹೋದ್ವಲ್ವಾ? ಏನು ಊರ ಹೆಸರು? ಅದೇನೋ ಸಂದಡ್ಕನ ಏನು, ಅದೇನೋ ಅಡ್ಕ ಅಂತೇನೋ ಬರುತ್ತೆ, ಗೊತ್ತಿಲ್ಲ ನನಗೆ ಊರ ಹೆಸರು. ಗಣೇಶನ ದೇವಸ್ಥಾನ ಇದೆಯಲ್ವಾ, ಅದೇ ರೂಟು. ಬಟ್ ಗಣೇಶನ ದೇವಸ್ಥಾನಕ್ಕೆ ಎಲ್ಲೋ ಒಂದು ಕಡೆ ನಾವು ಟರ್ನ್ ತಗೊಳ್ತೀವಿ. ಬಟ್ ಇದಕ್ಕೆ ಒಂದೇ ಸ್ಟ್ರೈಟ್ ರೋಡು ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. Let's go. But ಮಾತ್ರ ಧರ್ಮಸ್ಥಳ ಬೆಳಿಗ್ಗೆ ತುಂಬ ಚೆನ್ನಾಗಿತ್ತು. ಸ್ವಲ್ಪನೂ ಚಳಿ ಆಗ್ತಿರ್ಲಿಲ್ಲ, ಸ್ವಲ್ಪನೂ ಸೆಕೆ ಆಗ್ತಿರ್ಲಿಲ್ಲ. ಮಧ್ಯಾಹ್ನ ಹನ್ನೆರಡು ಗಂಟೆ ಮೇಲೆ ಸೂರ್ಯ ಹಂಗೆ ಸ್ವಲ್ಪ ಮುಖ ತೋರ್ಸಕ್ಕೆ ಸ್ಟಾರ್ಟ್ ಮಾಡ್ದ, ಫುಲ್ ಬೆವತೋಗ್ತಾ ಇದೀವಿ. ಧರ್ಮಸ್ಥಳ ಫುಲ್ ಬೆಳಿಗ್ಗೆ ಅನ್ಕೊಂಡಿದ್ದೆ ಧರ್ಮಸ್ಥಳ ಓ ಮಂಚ್ ಥರ ಇರುತ್ತೆ, ಫುಲ್ ಕೂಲಾಗಿರುತ್ತೆ ಅಂತ. ಬಟ್ ಇವಾಗ ಫುಲ್ ಮರುಭೂಮಿ ಥರ ಫುಲ್ ಶಾಖ ತೋರಿಸ್ತಾ ಇದೆ.